ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಎಸ್ಸಿ ಎಸ್ ಟಿ ಮತ್ತು ಸಿ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ವಿರೋಧಿಸಿ ಮಾಜಿ ಸಚಿವ ಎಸ್ ಕೆ ಬೆಳ್ಳಭಿ ನೇತೃತ್ವದಲ್ಲಿ ಬಸವನ ಬಾಗೇವಾಡಿ ಮತಕ್ಷೇತ್ರದ ನಿಡಗುಂದಿ ಪಟ್ಟಣದಲ್ಲಿ ಎಸ್ ಸಿ ಎಸ್ ಟಿ ಸಿ ಸಮುದಾಯದವರ ಜೊತೆ ಸೇರಿ ರಾಹುಲ್ ಗಾಂಧಿ ಅವರ ಭಾವಚಿತ್ರ ದಹಿಸಿ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಬಿಜೆಪಿ ಕಾರ್ಯಕರ್ತರು ಹೋರಾಟದಲ್ಲಿ ಭಾಗವಹಿಸಿದ್ದರು ಅಲ್ಲಿ ಸಿಖ್ ಸಮಾಜಕ್ಕೂ ಅನ್ಯಾಯ ಮಾಡಿದಾರ ಅಪಮಾನ ಮಾಡಿದ್ದಾರೆ ಹಾಗೇನೆ ನಾವು ಅಧಿಕಾರಕ್ಕೆ ಬಂದೇವಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಒಬಿಸಿ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಅಂದ್ರೆ ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ರೆ ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತೀವಿ ಅವರ ಪ್ರತಿಮೆಯನ್ನ ಅವರ ಫೋಟೋವನ್ನು ಸುಳ್ಳು ಮುಖಾಂತರವಾಗಿ ಧಿಕ್ಕಾರೆ ಹೇಳ್ತೀವಿ ಅವ್ರು ಎಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗಡ್ತಾರೆ ಬರೇ ಅವ್ರು ಅರ್ಧ ತಗೊಂಡಾರ ಬಂದಾರೆ ಮುಸ್ಲಿಮಾನ ತಗೊಂಡಾರ ಬರ್ರೆ ಅವ್ರಿಗೆ ಏನು ಮಾಡಿಲ್ಲ ಅವ್ರು ಕ್ಯಾಶ್ಮೀರ್ ನೋಡಕತ್ತ ನೀವು ಕ್ಯಾಶ್ಮೀರ್ ನೋಡಕತ್ತೀರಿ ಕಾಶ್ಮೀರ ಯಾರ್ದಾರ ಅಲ್ಲಿ ಬರೇ ಕಲ್ಲು ಹೋಗಿರ್ತಕ್ಕಂಥ ಪೊಲೀಸ್ ರೂಮ್ ಮ್ಯಾಗ ಮಿಲಿಟರಿ ಮ್ಯಾಗ ಕೊಲೆ ಮಾಡ್ತಕ್ಕಂಥ ಕೆಲಸ ಅಲ್ಲಿ ಮಾಡಕ್ ಹಚ್ಚಿದ್ರು ಅವರು ಕೇವಲ ಮುನ್ನೂರ ಎಪ್ಪತ್ತೈದು ತೆಗೆದ ಮೇಲೆ ಎಸ್ ಸಿ ಎಸ್ ಟಿ ಮೀಸ್ ಆಗಿ ತೆಗೆದು ಹಾಕ್ತಾರ ಓ ಬಿ ಸಿ ಮೀಸ್ ತೆಗಿತಾರ ಅಂತಕ್ಕಂಥ ಟೀಕೆ ಮಾಡ್ತಿದ್ರು ಕಾಂಗ್ರೆಸ್ ಅವರು ಇವತ್ತು ಅವರ ನಾಯಕ ರಾಹುಲ್ ಗಾಂಧಿ ಕಾಂಗ್ರೆಸ್ ಸಂಸದ ಅಮೆರಿಕಾದ ವಾಷಿಂಗ್ಟನ್ ನಲ್ಲಿ ಹೋಗಿ ಅಲ್ಲಿ ಸಿಖ್ ಸಮಾಜಕ್ಕೂ ಅನ್ಯಾಯ ಮಾಡಿದಾರ ಅಪಮಾನ ಮಾಡಿದಾರ ಹಾಗೇನೆ ನಾವು ಅಧಿಕಾರಕ್ಕೆ ಬಂದೇವಂದ್ರೆ ಎಸ್ ಸಿ ಎಸ್ ಟಿ ಮತ್ತು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಹಿಂದೆ ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತೀವಿ ಅವರ ಪ್ರತಿಮೆಯನ್ನು ಅವರ ಫೋಟೋ ಮಾಡ ಮುಖಾಂತರವಾಗಿ ಡಿಕ್ಕಾರೆ ಹೇಳ್ತೀವಿ ಅವರು ಎಂದೂ ಕೂಡ ಕಾಂಗ್ರೆಸ್ ಎಂದೂ ಕೂಡ ಕೆಳವರ್ಗ ಹೋಡ್ ತಗೊಂಡಾರ ಬರೇ ಅವರು ಅವ್ರಿಗೆ ಅದು ಹೋಡ್ ತಗೊಂಡಾರ ಮುಸ್ಲಿಂ ಹೋಡ್ ತಗೊಂಡಾರ ಬರೇ ಅವ್ರು ಏನು ಮಾಡಿಲ್ಲ ಅವ್ರು ಕಾಶ್ಮೀರ ನೋಡಕ್ರಿ ನೀವು ಕಾಶ್ಮೀರ ನೋಡಕೀರೀರೀರ ಮುಸ್ಲಿಂ ಜನರು ಯಾರು ಜಾಸ್ತಿ ਬਰੇ ਕੱਲ ਹੋਇਆ ਤਾਦੂ ਪੁਲਿਸ ਨੂੰ ਡਾਗਾ ਫਿਲਟਰੀ ਮਗਾ ਬਲੇ ਵਰਤਕ ਦਾ ਕਰਸਾ ਮਾਰਾ ਖਸਤਰੋ